ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಇದೆ ಅಂತ ಈ ಹಿಂದೆಯಿಂದಲೂ ಕೂಡ ವಿಪಕ್ಷಗಳ ಆರೋಪಗಳು ಅಂದ್ರೆ ಆರೋಪಗಳನ್ನ ಮಾಡ್ತಾನೆ ಇದ್ದಾರೆ. ಇದೀಗ ಏನು BK Hariprasad ಅವರು ಈ ಎಲ್ಲ ವಿಪಕ್ಷ ಆರೋಪಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕುರ್ಚಿ ಕದನ ಇದೆ, ಆದ್ರೆ ಅದು bjpಯಲ್ಲಿ ನಡೀತಾ ಇದೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇತ್ತ bjp ಅವರು ಹೇಳ್ತಾರೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಅಂತ, ಇತ್ತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ bjpಯಲ್ಲಿ ಕುರ್ಚಿ ಕದನ ಅಂತ. ಇದೇ ರೀತಿಯಾಗಿ ಈ ಟಾಕ್ ವಾರ್ ಆಗಿರ್ಬೋದು, ಟಾಂಗ್ ಕೊಡೋದಾಗಿರ್ಬೋದು, ಇದು ಕಂಟಿನ್ಯೂ ಆಗ್ತಾನೆ ಇದೆ. ಇನ್ನು ಅಶೋಕ್ ಮತ್ತು ವಿಜಯೇಂದ್ರನನ್ನ ತೆಗೆಯಲಿಕ್ಕೆ ದೊಡ್ಡ ತಂಡವೇ ದಿಲ್ಲಿಗೆ ಬಂದಿತ್ತು, ಅದರ ಬಗ್ಗೆಯೂ ಚರ್ಚೆ ಆಗಲಿ. ಅವರು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋದಾಗಿ ಹೇಳಿದ್ರು. ಅವರಿಗೆ ವಿಶ್ವಾಸ ಇದ್ರೆ ಅದನ್ನ ಮಂಡನೆ ಮಾಡ್ಲಿ, ನಾವು ಪೂರ್ಣ ವಿಶ್ವಾಸದಿಂದ ಉತ್ತರ ಕೊಡ್ತೀವಿ ಅಂತ ಈಗ ಹರಿಪ್ರಸಾದ್ ಅವರು ಟೀಕೆಯನ್ನ ಮಾಡಿರುವಂತದ್ದು. ಇನ್ನು ಇತ್ತ ದಲಿತ ಸಿಎಂ ವಿಚಾರ ಏನಿತ್ತು, ಈ ವಿಚಾರ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹರಿಪ್ರಸಾದ್ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ನಿರಂತರವಾಗಿ ಅಹಿಂದ ಪರ ದನಿ ಎತ್ತಿದವರು, ಮೌಢ್ಯ ಮತ್ತು ಮೂಢನಂಬಿಕೆ ವಿರುದ್ಧ ಹೋರಾಟವನ್ನ ಮಾಡಿಕೊಂಡು ಬಂದಿರುವಂತವರು ಸತೀಶ್ ಜಾರಕಿಹೊಳಿ ಅವರು. ದುರ್ಬಲ ವರ್ಗದವರ ಬಗ್ಗೆ ಕಾಳಜಿ ಅವರ ಇಟ್ಕೊಂಡಿದ್ದಾರೆ, ಅವರು ಹೋರಾಟ ಮಾಡೋದ್ರಲ್ಲಿ ತಪ್ಪಿಲ್ಲ. ಕಾಂಗ್ರೆಸ್ನಲ್ಲಿ ಒಂದೇ ಬಣ, ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ, ರಾಹುಲ್ ಬಣ, ಇನ್ನು ಬೇರೆ ಯಾವುದು ಕೂಡ ಬಣ ಇಲ್ಲ ಅಂತ ಹರಿಪ್ರಸಾದ್ ಒಂದ್ ರೀತಿಯಾಗಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇವ್ರು ಏನು ಕ್ಲಾರಿಟಿಯನ್ನ ಕೊಟ್ಟರು ಕೂಡ ಇತ್ತ bjp ಅವರಂತೂ ಈ ಬಣ ರಾಜಕೀಯ ಇದೆ ಅಂತ ಹೇಳೋದು ಕೂಡ ತಪ್ಪಾಗೋದಿಲ್ಲ, ಅಂದ್ರೆ ನಿಲ್ಸೋದಿಲ್ಲ. ಇನ್ನು ಕಾಂಗ್ರೆಸ್ನಲ್ಲೂ ಕೂಡ ಬಣ ರಾಜಕೀಯ ಇದೆ ಅಂತ ಒಮ್ಮೊಮ್ಮೆ ಆ ಒಂದು ಶಾಸಕರು ಸಚಿವರ ವರ್ತನೆಗಳಾಗಿರ್ಬೋದು, ಹೇಳಿಕೆಗಳಾಗಿರ್ಬೋದು, ಅದರಲ್ಲೂ ಕೂಡ ಕೆಲವೊಮ್ಮೆ ಬರುತ್ತೆ. ಬಟ್ ಇದೆಲ್ಲ ಆಗ್ತಿದ್ರು ಕೂಡ ಈಗ ಹರಿಪ್ರಸಾದ್ ಅವ್ರು ಏನ್ ಮಾಡ್ಬೇಕು, ಆ ಒಂದು ಬಣ ರಾಜಕೀಯ ಅಂತ ಏನಿದೆ ಅದನ್ನ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಬಣ ರಾಜಕೀಯದ ವಿಚಾರವಾಗಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಮಾತನಾಡಿದ್ದಾರೆ. ಅವರ ಮನೆಯಲ್ಲೇ ಭಿನ್ನಾಭಿಪ್ರಾಯಗಳಿವೆ, ಅಂದ್ರೆ bjp ಮನೆಯಲ್ಲೇ ಭಿನ್ನಾಭಿಪ್ರಾಯಗಳಿದೆ. r ashok ಅವರನ್ನ ತೆಗೆಯಬೇಕಂತ ಒಂದು ಗುಂಪಿದೆ, ವಿಜೇಂದ್ರ ಅವರನ್ನ ತೆಗಿಬೇಕು ಅಂತ ಮತ್ತೊಂದು ಗುಂಪಿದೆ. ಅವರಲ್ಲೇ ಬಣ ರಾಜಕೀಯ ಎಲ್ಲಾ ಕೂಡ ನಡೀತಾ ಇದೆ. ಒಣ ಬಣ ಎರಡು ರಾಜಕೀಯ ಕೂಡ ನಡೀತಾ ಇದೆ. ಅವರ ಮನೆ ಸರಿ ಮಾಡ್ಕೊಂಡ್ರೆ ಸಾಕು ಅಂತ ಇತ್ತ ದಿನೇಶ್ ಗುಂಡೂರಾವ್ ವ್ಯಂಗ್ಯ ಆಡಿದ್ದಾರೆ. ಇನ್ನು ಈ ಒಂದು ಬಣ ರಾಜಕೀಯದ ಕಿತ್ತಾಟ ಕಾಂಗ್ರೆಸ್ನಲ್ಲಿ ಇತ್ತು. ಈಗ ಕಾಂಗ್ರೆಸ್ನವರು bjp ಮೇಲೆ ಹೇಳುವಂಥದ್ದು, bjp ಅವರು ಕಾಂಗ್ರೆಸ್ ಮೇಲೆ ಹೇಳುವಂಥದ್ದು. ಇನ್ನು ವೀಕ್ಷಕರೇ, ನಿಮ್ಮ ಪ್ರಕಾರ ನಿಜಕ್ಕೂ ಕೂಡ ಯಾವ ಪಕ್ಷದಲ್ಲಿ ಬಣ ರಾಜಕೀಯ ಹೆಚ್ಚಾಗಿದೆ, ನಿಮ್ಮ ಅನಿಸಿಕೆ ಏನು, ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.